ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. First ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ RPF ಕಾನ್ಸ್ಟೇಬಲ್ದ exam ಬಗ್ಗೆ, ಮಾಕ್ ಟೆಸ್ಟ್ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಯಾವ ರೀತಿ ಕ್ವಶನ್ಸ್ ಇರ್ತವೆ, ಯಾವ ರೀತಿ ಆನ್ಸರ್ ಮಾಡಬೇಕಾಗುತ್ತೆ, ಯಾವ ರೀತಿ ಕ್ವಶನ್ಸ್ ಕೇಳಿರ್ತಾರೆ, ಎಷ್ಟು ಮಾಕ್ ಟೆಸ್ಟ್ ಯಾವ ರೀತಿ ಇರುತ್ತೆ ಅಂತ ಒಂದು PPT ಮೂಲಕ ಒಂದು ತಮಗೆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ಮಾಹಿತಿ ತಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತದೆ. ಅಂದರೆ ಉದ್ಯೋಗ ಬಗ್ಗೆ ಹೊಸ ಹೊಸ ಉದ್ಯೋಗ ಮಾಹಿತಿ ಕೂಡ ಬರ್ತದೆ. ನೀವು ವಿಡಿಯೋ ನೋಡಿದ ನಂತರ ಈ PPT ಅಥವಾ ಈ ನಮ್ಮ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಶೇರ್ ಮಾಡಿ. ಯಾರ್ಯಾರು RPFಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾಯಿದ್ರೆ ಅವರು ಕೂಡ ವಿಡಿಯೋ ನೋಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕಡೆ ಶೇರ್ ಮಾಡಿ. ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ತಮಗೆ ಈ ಮಾಹಿತಿಯಲ್ಲಿ ಏನು ಬಂದಿದ್ದಾರೆ, ಇದು ಇನ್ಫಾರ್ಮೇಷನ್ ಆಗಿದೆ. ಈ ಸೆಕೆಂಡ್ ಬಂದ್ಬಿಟ್ಟು ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ, ಆಮೇಲೆ ಏನು ಬಂದು ನೋಡೋಣ. CBT ಪರೀಕ್ಷೆಗಾಗಿ RPF constable ಹುದ್ದೆಗಳ 2025 ಅಭ್ಯಾಸದಿಂದ ಕೊಟ್ಟಿದ್ದಾರೆ. Mock test set 45 MCQ ಅಂತ. ಇಲ್ಲಿ ಈ ಪರೀಕ್ಷೆಯಲ್ಲಿ RPF constable ಹುದ್ದೆಗಳಿಗೆ ಪರೀಕ್ಷೆಗಾಗಿ ನೈಜ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ CBT ಪರೀಕ್ಷೆ ಮೂಲಕ ಇರ್ತಾವೆ. ಸ್ವರೂಪ ಮತ್ತು ತೊಂದರೆ ಮಟ್ಟವನ್ನು ಅನುಸರಿಸಲು ವಿನ್ಯಾಸಗೊಳಿಸುವ ಬಹು ಆಯ್ಕೆ ಪ್ರಶ್ನೆಗಳನ್ನು, ಮಾಡೆಲ್ ಕ್ವಶನ್ಸ್ಗಳನ್ನು ಒಳಗೊಂಡಿರುತ್ತದೆ. ಇದು ಸಾಮಾನ್ಯ ಅರಿವು, ಗಣಿತ, ಸಾಮಾನ್ಯ ಬುದ್ಧಿವಂತಿಕೆ ಮತ್ತು ತಾರ್ಕಿಕತೆ ಸೇರಿದಂತೆ ವ್ಯಾಪಕ ವಿಷಯಗಳನ್ನು ಒಳಗೊಂಡು ಇದು ಪ್ರಮುಖ ವಿಭಾಗ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಕೆಂಡ್ ಪಾಯಿಂಟು RPF constable 2025 mock test set ಬಂದಿದೆ. ಇಲ್ಲಿ ಕ್ವಶನ್ಸ್ ಇವೆ ಮತ್ತು ಆನ್ಸರ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಕ್ವಶನ್ ಪಾಯಿಂಟು, ಅಂಗಡಿಯವನು 1000ನಲ್ಲಿ ಒಂದು ಲೇಖನವನ್ನು ಗುರುತಿಸುತ್ತಾನೆ ಮತ್ತು 10% ರಿಯಾಯಿತಿಯನ್ನು ಅನುಮತಿಸುತ್ತಾನೆ. ಅವನು ಇನ್ನೂ 20% ಲಾಭವನ್ನು ಗಳಿಸಿದರೆ ಲೇಖನದ ಬೆಲೆ ಎಷ್ಟು ಅಂತ ಅವರು ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಆನ್ಸರು 4 ಆನ್ಸರ್ ಕೊಟ್ಟಿದ್ದಾರೆ. 700, 720, 750, 800. ಇದಕ್ಕೆ ಸರಿಯಾದ ಆನ್ಸರ 720 ಆಗಿರುತ್ತದೆ. ಓಕೆನಾ? ಇನ್ನು ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು, ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ರೈಲು ನಿಮಿಷದಲ್ಲಿ 1.2 ಕಿಲೋಮೀಟರ್ ಉದ್ದದ ಸೇತುವೆಯನ್ನು ದಾಟುತ್ತದೆ. ರೈಲಿನ ಉದ್ದ ಎಷ್ಟು ಅಂತ ಅವ್ರು ಕ್ವಶನ್ ಕೇಳಿದ್ದಾರೆ. ಆನ್ಸರು 800 ಮೀಟರು, 900 ಮೀಟರು, 600 ಮೀಟರು, 750 20 ಮೀಟರ್ ಕೊಟ್ಟಿದ್ದಾರೆ. 4 ಆನ್ಸರ್ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ 900 ಮೀಟರ್ ಸರಿಯಾದ ಆನ್ಸರ್ ಆಗಿರುತ್ತದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು, 12 ಪುರುಷರು 8 ದಿನಗಳಲ್ಲಿ ಕೆಲಸವನ್ನು ಪೂರ್ಣಗೊಳಿಸಿದ್ದಾರೆ. ಒಂದು ಕೆಲಸ 8 ದಿನ ಪೂರ್ಣಗೊಳಿಸಿದ್ದಾರೆ. 16 ಜನ ಪುರುಷರು ಅದೇ ಕೆಲಸವನ್ನು ಪೂರ್ಣಗೊಳಿಸಲು ಎಷ್ಟು ದಿನ ತೆಗೆದುಕೊಳ್ಳುತ್ತಾರೆ? 5 ದಿನ, 6 ದಿನ, 7 ದಿನ, 4 ದಿನ. ಸರಿಯಾದ ಆನ್ಸರ 6 ದಿನ ಆಗಿರುತ್ತದೆ. ಆಮೇಲೆ ಒಬ್ಬ ವ್ಯಕ್ತಿ 3 ವರ್ಷಗಳವರೆಗೆ ವಾರ್ಷಿಕ ಬಡ್ಡಿ ದರ 8ರಷ್ಟು ಸರಳ ಬಡ್ಡಿ ದರದಲ್ಲಿ 10,000 ರೂಪಾಯಿ ಸಾಲ ತೊಗೊಂಡಿರ್ತಾನೆ. ಅವನು ಮರುಪಾವತಿ ಮಾಡಬೇಕಾದ ಒಟ್ಟು ಮೊತ್ತ ಎಷ್ಟು ಕೇಳಿದಲ್ಲಿ 12,400, 12,000, 13,000, 11,600 ಈ ರೀತಿ 4 ಆನ್ಸರ್ ಕೊಟ್ಟಿದ್ದಾರೆ.
ಇದಕ್ಕೆ ಸರಿಯಾದ ಉತ್ತರ 12,000 ಆಗಿರುತ್ತದೆ. ಅದೇ ರೀತಿ ಐದನೇ ಕ್ವಶನ್ ಬಂದ್ಬಿಟ್ಟು ಸರಣಿಯಲ್ಲಿ ಮುಂದೆ ಏನಾಗುತ್ತದೆ ಕೊಟ್ಟಿದ್ದಾರೆ. ನಂಬರ್ ಕೊಟ್ಟಿದ್ದಾರೆ 3, 9, 7, 27, 81. ಇಲ್ಲಿ ಏನು ಬರ್ತದೆ ಅಂತ ಕೊಟ್ಟಿದ್ದಾರೆ. 162, 243, 324, 729. ಇಲ್ಲಿ 4 ಆನ್ಸರ್ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ 243 ಇಲ್ಲಿ ಬರುತ್ತೆ ಅಂತ ಕೊಟ್ಟಿದ್ದಾರೆ. ಇನ್ನು ನಿರ್ದಿಷ್ಟ ಕೋಷ್ಟಕದಲ್ಲಿ, ಸಾರಿ, ನಿರ್ದಿಷ್ಟ ಕೋಡ್ನಲ್ಲಿ EEARTH earth ಅನ್ನು GCUJB ಎಂದು ಬರೆಯಲಾಗಿದೆ. ಅಂದರೆ ಪ್ಲಾಂಟನ್ನು ಹೇಗೆ ಬರೆಯುತ್ತಾರೆ? ಇಲ್ಲಿ ಕ್ವಶನ್ ಸ್ವಲ್ಪ ಟೆಸ್ಟ್ ಕೊಡ್ತಾರೆ, ಕರೆಕ್ಟಾಗಿ ಓದ್ಕೋಬೇಕಾಗುತ್ತೆ. ಇಲ್ಲಿ RNCPV ಕೊಟ್ಟಿದ್ದಾರೆ, TPUX, RNCPW, TNCPW. ಇದಕ್ಕೆ ಸರಿಯಾದ ಆನ್ಸರ RNCPW. ಸರಿಯಾದ ಅಂದರೆ ಪ್ಲಾಂಟನ್ನು ಈ ರೀತಿ ಬರೀತಾರೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಎ ಎಂಬುದು BCಯ ಸಹೋದರ, BDD ಸಿನ ತಂದೆ, ADಗೆ ಸಂಬಂಧಿಸಿದ ಸಂಬಂಧ ಹೇಗಿದೆ ಕೊಟ್ಟಿದ್ದಾರೆ. ಮೊಮ್ಮಗ, ಮಗ, ಅಜ್ಜ, ಸೋದರಳಿಯ. ಸರಿಯಾದ ಆನ್ಸರ ಮೊಮ್ಮಗ ಆಗಿರುತ್ತದೆ. ಈ ರೀತಿ ಡಿಫಿಕಲ್ಟ್ ಕ್ವಶನ್ ಇರ್ತವೆ, ಸರಿಯಾಗಿ ನಾವು ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಬೇಕಾಗತ್ತೆ. ಆಮೇಲೆ ಒಂದು ನಿರ್ದಿಷ್ಟ ವ್ಯವಸ್ಥೆಯಲ್ಲಿ ಎಂ ಎನ್ಗಿಂತ ಎತ್ತರವಾಗಿದೆ, ಓಗಿಂತ ಚಿಕ್ಕದಾಗಿದೆ, ಎನ್ ಓಗಿಂತ ಚಿಕ್ಕದಾಗಿದೆ, ಆದರೆ ಪಿಗಿಂತ ಎತ್ತರವಾಗಿದೆ, ಯಾರು ಚಿಕ್ಕವರು ಕೇಳಿದರಲ್ಲಿ N P M O. ಇಲ್ಲಿ 4 ಅಕ್ಷರ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಆನ್ಸರ್ ಪಿ ಆಗಿರುತ್ತದೆ. ಆಮೇಲೆ ಒಂಬತ್ತನೇ ಕ್ವಶನು, ಈ ಕೆಳಗಿನ ಯಾವ ರೇಖಾಚಿತ್ರವು ವೈದ್ಯರು, ಮಹಿಳೆಯರು ಮತ್ತು ಇಂಜಿನಿಯರು ನಡುವಿನ ಸಂಬಂಧವನ್ನು ಉತ್ತಮ ಪ್ರತಿನಿಧಿಸಿದರೆ? ಡಾಕ್ಟರ್ಸು, ಆಮೇಲೆ ಇಂಜಿನಿಯರ್ಸು ಮತ್ತು ಪ್ರತಿನಿಧಿ ಕೊಟ್ಟಿದ್ದರಲ್ಲಿ ಯಾರನ್ನು ಉತ್ತಮಗೊಳಿಸಿಕೊಟ್ಟಿದ್ದಾರೆ? 3 ಭಾಗಶಃ ಅತಿಕ್ರಮಿಸುವ ವಲಯಗಳು 1, 3 ಪ್ರತ್ಯೇಕ ವಲಯಗಳು, 3 ಸಂಪೂರ್ಣವಾಗಿ ಅತಿಕ್ರಮಿಸುವ ವಲಯಗಳು, 2 ಅತಿಕ್ರಮಿಸುವ ವಲಯ ಮತ್ತು 1 ಪ್ರತ್ಯೇಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಆನ್ಸರ 3 ಭಾಗಶಃ ಅತಿಕ್ರಮಿಸುವ ವಲಯ ಅಂತ ಕೊಟ್ಟಿದ್ದಾರೆ. ಅದನ್ನು ಅರ್ಥ ಮಾಡ್ಬೇಕು ಕ್ವಶನ್ಸ್ ಯಾವ ರೀತಿ ಇದೆ ಅಂತ. ಆಮೇಲೆ 10ನೇ ಕ್ವಶನ್ನು, ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಯಾರು? CV Raman, Rabindranath Tagore, Mother Teresa, Amartya Sen. ಸರಿಯಾದ ಆನ್ಸರು ರವೀಂದ್ರನಾಥ್ ಟ್ಯಾಗೋರ್. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಇದು. ಈ ರೀತಿ ಕೊಟ್ಟಿರ್ತಾರೆ. ಇನ್ನು 14ನೇ ಕ್ವಶನು, ಸಾರಿ 11ನೇದು, ಭೂತಾನ್ ರಾಜಧಾನಿ ಯಾವುದು? ಥಿಂಪು, ಕಠ್ಮಂಡು, ಕೊಲಂಬೋ, ಹೊನೈ. ಇಲ್ಲಿ ಸರಿಯಾದ ಆನ್ಸರು ಥಿಂಪು ಆಗಿರುತ್ತದೆ. ಅದೇ ರೀತಿ 12ನೇ ಕ್ವಶನು, ಯಾವ ಭಾರತೀಯ ರಾಜ್ಯವನ್ನು 5 ನದಿಗಳ ನಾಡು ಎಂದು ಕರೆಯುತ್ತಾರೆ? ಕರೆಯಲು ಕೊಟ್ಟಿದ್ದಾರೆ. ಪಂಜಾಬ್, ಹರಿಯಾಣ, ರಾಜಸ್ಥಾನ್, ಗುಜರಾತ್. ಸರಿಯಾದ ಆನ್ಸರು ಪಂಜಾಬ್ ಆಗಿರುತ್ತದೆ. ಈ ರೀತಿ ಆನ್ಸರ್ ಕ್ವಶನ್ ಆನ್ಸರ್ ಕೊಟ್ಟಿದ್ದಾರೆ. ಆಮೇಲೆ 13ನೇ ಕ್ವಶನ್ನು, ಭಾರತದ ಸಂವಿಧಾನವನ್ನು ಯಾವ ದಿನಾಂಕದಂದು ಅಂಗೀಕರಿಸಲಾಯಿತು? ಇದು ಭಾರತ ಸಂವಿಧಾನ ಬಗ್ಗೆ ಇರ್ತಕ್ಕಂಥ ಕ್ವಶನ್ ಆಗಿದೆ. ಇಲ್ಲಿ 4 ಆನ್ಸರ್ ಕೊಟ್ಟಿದ್ದಾರೆ. 15 ಆಗಸ್ಟ್ 1947 ಯಾವುದೇ ತಮ್ಗೆ ಗೊತ್ತಿರುತ್ತೆ. 26 ಜನವರಿ 26 ನವೆಂಬರ್ 1949, 20 ಜನವರಿ 26 1950, 2 ಅಕ್ಟೋಬರ್ 1949. ಈ ರೀತಿ ಕೊಟ್ಟಿದ್ದಕ್ಕೆ ಸರಿಯಾದ ಆನ್ಸರ 26 ನವೆಂಬರ್ 1949 ಆಗಿರುತ್ತದೆ. ಆಮೇಲೆ ಕೆಳಗಿನವರಲ್ಲಿ ಯಾವ ಗ್ರಹಗಳ ಚಲನೆಯ ನಿಯಮವನ್ನು ಕಂಡುಹಿಡಿದವರು? ಇಲ್ಲಿ ನಾಲ್ಕು ಆನ್ಸರ್ ಕೊಟ್ಟಿದ್ದಾರೆ. ಐಸಾಕ್ ನ್ಯೂಟನ್ನು, ಆಮೇಲೆ ಜೋಹಾನ್ ಕೆಪ್ಲರು, ಗೆಲಿಲಿಯೋ ಗೆಲಿಲಿ, ನಿಕೋಲಸ್ ಕೋಪರ್ನಿಕಸ್ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಆನ್ಸರ ಜೋಹಾನ್ಸ್ ಕೆಪ್ಲರ್ ಆಗಿರ್ತದೆ. ಗ್ರಹಗಳ ಚಲನೆಯನ್ನು ಕಂಡುಹಿಡಿದವರು ಜೋಹಾನ್ಸ್ ಕೆಪ್ಲರ್ ಆಗಿರ್ತದೆ. ಇನ್ನು ಕೊನೆಯ ಪ್ರಶ್ನೆ, ಸ್ವಿಟ್ಜರ್ಲ್ಯಾಂಡಿನ ಜಿನೀವಾದಲ್ಲಿ ಯಾವ ಸಂಸ್ಥೆಯು ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದೆ? ವಿಶ್ವಸಂಸ್ಥೆ, ವಿಶ್ವ ವ್ಯಾಪಾರ ಸಂಸ್ಥೆ ಅಂದರೆ WTO, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF, ಆಮೇಲೆ ವಿಶ್ವ ಬ್ಯಾಂಕು. ಇದರಲ್ಲಿ ಯಾವುದು ಹೊಂದಿದ್ದಾರೆ? ಸರಿಯಾದ ಆನ್ಸರ ವಿಶ್ವ ವ್ಯಾಪಾರ ಸಂಸ್ಥೆ WTO ಆಗಿರುತ್ತದೆ. ಓಕೆ ಫ್ರೆಂಡ್ಸ್, ಇದು ಈ ರೀತಿ ರೈಲ್ವೆ ಪೊಲೀಸ್ನಲ್ಲಿರ್ತಕ್ಕಂಥ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಮಾಕ್ ಟೆಸ್ಟ್ ಇರ್ತವೆ, ಎಕ್ಸಾಮ್ ಇರ್ತವೆ. ಹೀಗೆ ಹಲವಾರು ಕ್ವಶನ್ ಕೇಳ್ತಾರೆ. ಇದೊಂದು ಜನರಲ್ ನಾಲೆಜ್ ಇರ್ತಕ್ಕಂಥ ಒಂದು 10-15 ಕ್ವಶನ್ನು ಆಯ್ಕೆ ಮಾಡಿ ನಾನು ನಿಮಗೆ PPT ಮೂಲಕ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೀಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಅಂದರೆ ಹೊಸ ಹೊಸ ಉದ್ಯೋಗ ಬಗ್ಗೆ, ಕ್ವಶನ್ ಆನ್ಸರ್ ಬಗ್ಗೆ ನಿಮ್ಮ ಯಾವ ರೀತಿ ಕಮೆಂಟ್ ಮಾಡ್ತೀರೋ ಆ ರೀತಿ ನಾವು ತುಂಬ ಕಷ್ಟಪಟ್ಟು ಬೇರೆ ಕಡೆ ಸರ್ಚ್ ಮಾಡಿ ಮಾಡೋ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ನಿಮಗೋಸ್ಕರ ವಿಡಿಯೋ ಮಾಡ್ತೀವಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. Thanks for watching. Jai Hind, Jai Karnataka.